ಲೋಕಸಭಾ ಚುನಾವಣಾ ಕಣ ದಿನೇ ದಿನೇ ರಂಗೇರ್ತಾ ಇದೆ. ರಾಜ್ಯದಲ್ಲಿ ಮೈತ್ರಿ ಅಭ್ಯರ್ಥಿ Prajwal Revanna hassan ದಲ್ಲಿ ಬಿರುಸಿನ ಪ್ರಚಾರ ಕೈಗೊಂಡಿದ್ದಾರೆ. ಪ್ರಚಾರದ ವೇಳೆ ಮಾತನಾಡಿದಂಥವರು, ಎಲ್ಲ ಕಾಂಗ್ರೆಸ್ ಮುಖಂಡರ ಮನೆಗೆ ಭೇಟಿ ಕೊಡ್ತಿದ್ದೇನೆ, ನಮಗೆ ವಾತಾವರಣ ಪೂರಕವಾಗಿದೆ, 6 ಶಾಸಕರು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಪರವಾಗಿದ್ದಾರೆ, ಎಲ್ಲ ಶಾಸಕರು ನನ್ನ ತಂದೆಯ ಸ್ಥಾನದಲ್ಲಿ ನಿಂತು ಕೆಲಸ ಮಾಡ್ತಾ ಇದ್ದು ಎಲ್ಲರೂ ನನಗೆ ಬೆಂಬಲ ಸೂಚಿಸಿದ್ದಾರೆ. ದೇವೇಗೌಡರು ಯಾವ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾರೆ ಅಂತ ನನಗೆ ಗೊತ್ತಿಲ್ಲ, ಆದರೆ ಅವರು ಎಲ್ಲೇ ಸ್ಪರ್ಧೆ ಮಾಡಿದ್ರು ಜಯ ಗಳಿಸ್ತಾರೆ. ಜಿಲ್ಲೆಯ ಎಲ್ಲಾ ತಾಲೂಕುಗಳಲ್ಲಿ ಮತ ಪ್ರಚಾರ ಮಾಡ್ತಾ ಇದ್ದೀನಿ, ಮತದಾರರಿಂದ ಉತ್ತಮ ಪ್ರತಿಕ್ರಿಯೆ ಸಿಗ್ತಾ ಇದೆ ಅಂತ ಹೇಳಿದ್ದಾರೆ Prajwal Revanna.
ಸರ್, ಇವತ್ತು ಆಗ್ಲೇ ಬಹಳಷ್ಟು ಜನ ಮತ್ತೆ ನಿನ್ನೆನೂ ಸೇರ್ಪಡೆ ಆಗಿದ್ದಾರೆ. ಬಾಬಿ ಅಣ್ಣವರು ಕೂಡ ಕಾಂಗ್ರೆಸ್ನ ತೊರೆದು ಇವತ್ತು ಅವರು ಅವ್ರದ್ದೇ ಆದಂಥ ಶಕ್ತಿ ಇವತ್ತು hassan ತಾಲೂಕಲ್ಲಿ ಅವ್ರ ತಂದೆ ಮಾಡಿರೋಂಥ ಸರ್ವಿಸು ಇವತ್ತು ಇಡೀ ಜನ ಹೊಗಳೋ ವಿಚಾರ. ಇವತ್ತು ಅವರು ಕೂಡ ನಮ್ಮ ಜೊತೆ ಸೇರ್ಪಡೆಯಾಗಿ ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ನಮಗೆ ಇನ್ನೂ ಹೆಚ್ಚಿನ ಶಕ್ತಿ ಸಿಗ್ತಾ ಇದೆ. ಖಂಡಿತವಾಗ್ಲೂ ನಾವು ಎಲ್ಲ ಕಡೆನೂ ಯಾವ ರೀತಿ ಎಲ್ಲರನ್ನೂ ಗಣಿಗೆಗೆ ತಗೊಳ್ಬೇಕು, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ಬೇಕು, ಆ ಕೆಲಸ ನಿಟ್ಟಲ್ಲಿ ಮಾಡ್ತಾ ಇದೀವಿ. ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ನಾಯಕರುಗಳು ಮತ್ತು ವಿವಿಧ ಪಕ್ಷಗಳ ನಾಯಕರುಗಳು ನಮ್ಮ ಜೊತೆ ಕೈ ಜೋಡಿಸಿ ಎಲ್ಲ ಮಾಡ್ತೀವಿ.
ಈ ಕಾರ್ಯಕರ್ತರ ಜಂಟಿ ಸಭೆ ಏನೋ ನಡೆಸ್ತಾ ಇದ್ದೀರಾ, ಏನೋ ಮಾಡ್ತೀರಾ ಅಂತ?
ಇವಾಗ ಮುಂದಿನ ವಾರದೊಳಗಡೆ ನಾಮಿನೇಷನ್ ಕಳೆದ ನಂತರ ಒಂದು ಮುಖಂಡರುಗಳು ಅಂದರೆ ನಮ್ಮ ಎಲ್ಲ ಭಾಗದ ಒಂದು ಮುಖಂಡರುಗಳನ್ನ ಕರೆದಿ, ಜಂಟಿ ಮೈತ್ರಿ ಸರ್ಕಾರದ ಒಂದು ಮುಖಂಡರುಗಳನ್ನ ಕರೆದಿ, ಕಾಂಗ್ರೆಸ್ ಮತ್ತು JDS ಎರಡು ಮುಖಂಡರುಗಳನ್ನ ಕರೆದಿ, ಇವತ್ತು ಪದಾಧಿಕಾರಿಗಳನ್ನ ಕರೆದಿ, ಅವ್ರ ಕಡೆಯಿಂದ ವರಿಷ್ಠರನ್ನು ಕರೆಸಿ ನಮ್ಮ ಕಡೆಯಿಂದನೂ ವರಿಷ್ಠರುಗಳನ್ನ ಕರೆಸಿ ಒಂದು ಸಮುಖವಾಗಿ ಒಂದು ಸಭೆ ಮಾಡಬೇಕು ಅಂತ ಇದೀವಿ. ಖಂಡಿತವಾಗ್ಲೂ ಅದನ್ನು ಮಾಡಬೇಕು.
ನೀವು ಯಾವಾಗ ನಾಮಿನೇಷನ್ ಫೈಲ್ ಮಾಡ್ತಾ ಇದ್ದೀರಾ?
22ನೇ ತಾರೀಕು ಸರ್ 9 ಗಂಟೆ ನಂತರ ರ್ಯಾಲಿ ಇಟ್ಕೊಂಡು ನಾಮಿನೇಷನ್ನ ಅರ್ಜಿ ಆಗುತ್ತೆ
ಸರ್, ಈಗ ರಾಜ್ಯದ ನಾಯಕರು ಯಾರ್ಯಾರು ಬರ್ತಾರೆ ಮತ್ತೆ ಸಮಾವೇಶ ಏನೇನು ಮಾಡ್ತಾರೆ ಏನು ಸರ್?
ಸರ್. ಇವಾಗ ಇನ್ನೂ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ನಾಮಿನೇಷನ್ ಕಳೆದ ನಂತರ ನಾವು ಯಾವ ಯಾವ ಭಾಗಕ್ಕೆ ಯಾರ್ಯಾರು ಬರಬೇಕು, ಎಲ್ಲೆಲ್ಲಿ ಡೀಟೇಲ್ ತಗೊಂಡು ನಾವು ಅದನ್ನು ಅವ್ರವ್ರ ಮನೆಗೆ ಹೋಗಿ ಅವ್ರನ್ನ.